ದೇಶದ ಕತೆ ಇಷ್ಟೇ ಕಣಮ್ಮೋ, ಇಲ್ ಚಿಂತೆ ಮಾಡಿ ಲಾಭ ಇಲ್ಲಮ್ಮೋ.
ನಮಸ್ಕಾರ ವೀಕ್ಷಕರೇ, ಗರುಡ ಟಿವಿಯ ಇದೊಂದು ವಿಶೇಷ ಕಾರ್ಯಕ್ರಮ ಅಂತ ಹೇಳ್ಬೋದು. ಆಹಾ ಸ್ಮಾರ್ಟ್ ಸಿಟಿ, ಓಹೋ ಈ ಸ್ಮಾರ್ಟ್ ಜನ ಅಂತ. ವೀಕ್ಷಕರೇ, ಒಬ್ಬ ಮನುಷ್ಯನಿಗೆ ಸ್ವಚ್ಛತೆ ಪಾಠ ಹೇಳಿ ನಾವು ಕಲಿಸೋದು ಜಗತ್ತಿನ ಅಸಹ್ಯಕರ ಕೆಲಸ. ಯಾಕಂದರೆ ನಾವು ಶಿಲಾಯುಗದ ಜನರಲ್ಲ, ಸ್ಮಾರ್ಟ್ ಸಿಟಿ ಜನ ನಾವು, ಎಲ್ಲ ಅರಿತ ನಾಗರಿಕರು. ಆದರೆ ಆಗಾಗ ಎಲ್ಲವನ್ನು ಮರೆತ ಅನಾಗರಿಕರು ನಾವು. ಯಾಕೆ ಈ ಪೀಠಿಕೆ ಅಂತೀರಾ? ಈಗ ಹುಬ್ಬಳ್ಳಿ ಧಾರವಾಡ ಸ್ಮಾರ್ಟ್ ಸಿಟಿ ಯೋಜನೆ ಅನುಷ್ಠಾನದಲ್ಲಿ ಸಾಧನೆಗೈದಿದೆಯಂತೆ. ದೇಶದಲ್ಲಿ 100 ಸ್ಮಾರ್ಟ್ ಸಿಟಿಯಲ್ಲಿ 13ನೇ ರ್ಯಾಂಕಿಂಗ್ ನಮ್ಮ ಅವಳಿ ನಗರ, ರಾಜ್ಯದಲ್ಲಿ 1ನೇ ರ್ಯಾಂಕ್ ಅಂತೆ. ಯಾವ ಬೇಸಿಸ್ ಮೇಲೆ ಈ ರ್ಯಾಂಕ್ ಕೊಟ್ಟಿದ್ದಾರೆ ಗೊತ್ತಿಲ್ಲ. ಜನ ಸ್ಮಾರ್ಟ್ ಆಗದಿದ್ದರೆ ಯಾವ ಸಿಟಿ ಸ್ಮಾರ್ಟ್ ಆಗ್ತದೆ ರೀ? ಇಲ್ಲಿ ನಿಮ್ಮ ಮನೆ ಮುಂದೆ ಕಸ ಚೆಲ್ಲಿದರೆ ರೇಗಾಡ್ತೀರಾ, ಜಗಳಾಡ್ತೀರಾ, ಠಾಣೆವರೆಗೂ ಆ ಕೇಸ್ ಹೋಗ್ತದೆ. ನಿಮ್ಮೂರು ನಿಮ್ಮ ಮನೆ ಅಲ್ವಾ? ಕಸದ ಗಾಡಿ ಬಂದು ಹೋಗ್ತವೆ, ಆಗ ಹೋಗಿ ನೀವು ಕಸ ಹಾಕೋದಿಲ್ಲ, ಹೋಗಿ 10 ನಿಮಿಷಕ್ಕೆ ಅಲ್ಲಿ ಕಸ ಚೆಲ್ಲಿ ಹೋಗ್ತೀರಾ. ಪಾಪ ಕಸ ಕೊಡಿಪ ಅಂತ ಕೊಳಲು ಉತ್ತ ಕಾರ್ಪೊರೇಷನ್ ಗಾಡಿ ದಿನ ಬಂದು ಹೋಗ್ತವೆ. ಆಗ ಸುಮ್ಮನಿರ್ತಾರೆ ಜನ. ಆಗಾಗ ಬಂದು ನಮಗೆ ಗೊತ್ತಿಲ್ಲದಂದೆ ಅಲ್ಲಿ ಒಗೆದು ಹೋಗ್ತಾರೆ, ಹುಚ್ಚೆ ಹೊಯ್ತಾರೆ. ಹಾಗೆ ನಮ್ಮ ಕ್ಯಾಮ್ರಾ ಕಣ್ಣು ಬಿದ್ದಾಗ ಅಲ್ಲಿ ನಾಚಿಕೆಯಿಂದ ಓಡೋಗ್ತಾರೆ. ನೀವು ನಂಬಲ್ಲ, ಇಂದು ನಾವು ತಲೆ ಕೆಟ್ಟ ನಿಂತ್ಕೊಂಡ್ಬಿಟ್ವಿ. ಸ್ಮಾರ್ಟ್ ಸಿಟಿ ಅಂದರೆ ಏನು ಅನ್ನೋದೇ ಫಸ್ಟು ಸ್ವಚ್ಛತೆಯಿಂದ ಸ್ಟಾರ್ಟ್ ಆಗ್ತದೆ ಸ್ವಾಮಿ. ಬರೇ ಪ್ರಾಜೆಕ್ಟ್ಸು ಅವು ಇವು ಅಲ್ಲ. ಓಡಾಡೋ ಜಾಗನೇ ಸರಿ ಇರಲಿಲ್ಲ, ಕೊಚ್ಚೆ ಗುಂಡಿ ಆದರೆ ಇನ್ನೆಂಥ ಸ್ಮಾರ್ಟ್ ಸಿಟಿ ನೋಡಿ. ಗರುಡ ಒಂದು ರೀತಿಯಿಂದ ರಿಯಾಲಿಟಿ ಟೆಸ್ಟ್ ಅಂತ ಹೇಳ್ತಾರಲ್ಲ, ಇಲ್ಲಿ ಹೋದಾಗ ಕೆಲವರು ಅಲ್ಲಿ ಹುಚ್ಚೆ ಹೊಯ್ತಾ ಇದ್ದಾರೆ, ಕೆಲವರು ಅಲ್ಲಿ ಆ ಹೆಣ್ಮಗಳೊಬ್ಳು ಕಸ ಚೆಲ್ಲಿ ಹೋಗ್ತಾಳೆ, ಇನ್ನೊಬ್ಬರು ನಮ್ಮ ಎದುರಿಗೆ ಅಲ್ಲಿ ಬಂದು ಶುರು ಹಚ್ಕೊಂಡಿದ್ರು. ಆದರೆ ನಾವು ಅವ್ರಿಗೆ ಬೈದು ಕಳಿಸಿದಾಗ ಮುಜುಗರದಿಂದ ಹೋಗ್ತಾರೆ. ಇಲ್ಲಿ ಹೇಗಾಗಿದೆ ಅಂತಂದರೆ, ನಾಗರಿಕರು ನಿಮ್ಮ ಮನೆ ಮುಂದೆ ನಾವೇನಾದರೂ ಮೂತ್ರ ಮಾಡ್ತಿದ್ದೀವಾ, ನೀವು ಸುಮ್ಮನೆ ಕುತ್ಕೊಳ್ರಿ ಅಂತಾರೆ. ಪಾಪ ಅಕ್ಕದ ಪಕ್ಕದ ಮನೆಯವ್ರಿಗೆ ಸಮಸ್ಯೆ ಏನಾಗಿದೆ, ಇಲ್ಲಿ ಪಂಚ ಕಚೇರಿ ಓಣಿಯಲ್ಲಿ ಒಂದು ರೋಡ್ ದಾಟಿದರೆ ವಾರ್ಡ್ ನಂಬರ್ 9, ಒಂದು ರೋಡ್ ದಾಟಿದರೆ ವಾರ್ಡ್ ನಂಬರ್ 11. ಕಸ ವಾರ್ಡ್ ನಂಬರ್ 11ಕ್ಕೆ ಹಾಕ್ತಾರೆ, ಗಾಳಿ ಬಂದರೆ ವಾರ್ಡ್ ನಂಬರ್ 9ಕ್ಕೆ ಹೋಗಿಬೀಳ್ತವೆ.
ಇವೆಲ್ಲದರ ಒಂದು ರೀತಿಯಿಂದ ನಾವು ನಿಮಗೆ ಗರುಡ ನೋಟದಲ್ಲಿ ಇವೆಲ್ಲ ವರದಿಯನ್ನು ತೋರಿಸ್ತಾ ಇದ್ದೀವಿ. ಬನ್ನಿ ನಮ್ಮ ಜೊತೆಗೆ ಸ್ಮಾರ್ಟ್ ಸಿಟಿ ರೌಂಡ್ಸ್ಗೆ ನೋಡಿ, ಬಾಕಿ ಎಲ್ಲವನ್ನ ನಿಮಗೆ ಬಿಟ್ಟಿದ್ದು. ಬರೀ ಕಾರ್ಪೊರೇಷನ್ ಅವ್ರಿಗೆ ಬ್ಲೇಮ್ ಮಾಡಿದರೆ ಅರ್ಥ ಇಲ್ಲ. ಸ್ಮಾರ್ಟ್ ಸಿಟಿ ಅಂತ ಹೇಳುವಾಗ ಜನರು ಮೊದಲು ಸ್ಮಾರ್ಟ್ ಆಗಬೇಕು ಅನ್ನೋದಕ್ಕೆ ನಾವು ಈ ಗರುಡ ರಿಯಾಲಿಟಿ ಚೆಕ್ ತೋರಿಸ್ತಾ ಇದ್ದೀವಿ. ಬನ್ನಿ ನಮ್ಮ ಜೊತೆಗೆ.
ನಮಸ್ಕಾರ ವೀಕ್ಷಕರೇ, ಸ್ಮಾರ್ಟ್ ಸಿಟಿಯ ಗರುಡ ನೋಟ ಅಂತ ಹೇಳಿ ಇದೊಂದು ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ, ವಿಶೇಷ ಕಾರ್ಯಕ್ರಮ. ಈ ಅವಳಿ ನಗರದಲ್ಲಿ ಈಗ ನಾವು ಹೇಳ್ತೀವಲ್ಲ, ದೇಶದಲ್ಲಿ 13ನೇ ರ್ಯಾಂಕು, ಸೊ ಕರ್ನಾಟಕದಲ್ಲಿ ಮೊದಲನೇ ರ್ಯಾಂಕು ನಮ್ಮ ಹುಬ್ಬಳ್ಳಿ ಅವಳಿ ನಗರ ಅಂತ ಹೇಳ್ತಾರಲ್ಲ, ಹುಬ್ಬಳ್ಳಿ ಧಾರವಾಡ. ಸ್ಮಾರ್ಟ್ ಸಿಟಿ ಯೋಜನೆ ಅನುಷ್ಠಾನದಲ್ಲಿ ನಾವು ನಂಬರ್ 1 ಅಂತೆ. ಅದಕ್ಕೆ ಇವಾಗ ನಾವು ರಿಯಾಲಿಟಿ ಚೆಕ್ ಅಂತ ಹೇಳ್ತಾರಲ್ಲ, ರಿಯಾಲಿಟಿ ಚೆಕ್ ಮಾಡ್ತಾ ಮಾಡ್ತಾ ಬಂದಿದ್ದೀವಿ. ಸ್ಮಾರ್ಟ್ ಸಿಟಿ ಅಂದರೆ ಏನು ಅಂತ ನಮ್ಗೆ ಗೊತ್ತಿಲ್ಲ, ಯಾಕಂದರೆ ಇಲ್ಲಿ ನಾಗರಿಕರು ಸ್ಮಾರ್ಟ್ ಆಗೋವರೆಗೂ ಸಿಟಿ ಸ್ಮಾರ್ಟ್ ಹೇಗಾಗತ್ತೆ ಅಂತ ನಾನು ಕೇಳ್ತೇನೆ. ನೀವು ನೋಡ್ತಾ ಇದ್ದೀರಾ ಇವಾಗ ನಾವು ಈಗ ಇಲ್ಲಿ ನಮ್ಮ ಕ್ಯಾಮ್ರಾಮನ್ ತೋರಿಸ್ತಾರೆ ನೋಡಿ ನಿಮಗೆ. ಇಲ್ಲಿ ಮುಂಚೆ ಒಂದು ಮೂತ್ರ ಇತ್ತು. ಆ ಮೂತ್ರಿನ ಇಲ್ಲಿ ಸಾರ್ವಜನಿಕರಿಗೆ ಒಂಥರ ಸ್ಮೆಲ್ ಬರುತ್ತೆ, ವಾಸನೆ ಬರುತ್ತೆ ಅಂತೇಳಿ ಕೆಡವಿದ್ರೆ, ಈಗ ಅದಕ್ಕಿಂತ ಹತ್ತತ್ತ ಅಂತ ಹೇಳ್ತಾರಲ್ಲ, ಕುರುಡುಗಣ್ಣಿಗಿಂತ ಮೆಳ್ಳಗಣ್ಣು ಲೇಸ್ ಅಂತಾರಲ್ಲ, ಹಾಗೆ ಈಗ ಮೆಳ್ಳಗಣ್ಣು ಹೋಗಿ ಕುರುಡುಗಣ್ಣಾಗಿದೆ. ನೀವು ನೋಡ್ತಾ ಇದ್ದೀರಿ ಇಲ್ಲಿ ತಿಂದು ಉಂಡಿದ್ದೆಲ್ಲ ಈ ರೀತಿ ಹಾಕೋಗ್ತಾರೆ. ಈ ಕಸ ಯಾರೂ ತೆಗಿತಾ ಇಲ್ಲ. ಈಗ ನೋಡಿ ಇಲ್ಲಿ ಬೋರ್ಡ್ ತೋರಿಸ್ತೀವಿ ನೋಡಿ ನಾವು. ಅಲ್ಲಿ ಏನು ಬರೆದಿದ್ದಾರೆ, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ನಗರದ ಸ್ವಚ್ಛತೆಯನ್ನು ಕಾಪಾಡಿರಿ, KMC ಕಾಯ್ದೆ ಅಡಿ ಅಂದರೆ 1976 ಹೊಸ 13ನೇ ಅನುಸೂಚಿ ಸೇರ್ಪಡೆ ಅಂತ ಇದು ಆಗಸ್ಟ್ 15, 2013 ಅನ್ವಯ ಅಂದರೆ ಬ್ರಾಕೆಟ್ನಲ್ಲಿ 431A ಪ್ರಕರಣ ದಂತೆ ಕಸವನ್ನು ಎಲ್ಲೆಂದರಲ್ಲಿ ಚೆಲ್ಲುವವರಿಗೆ ಮೊದಲು ಅಪರಾಧಕ್ಕೆ 100, ಎರಡನೇ ಮತ್ತು ತರುವಾಯದ ಅಪರಾಧಕ್ಕೆ 200 ರೂಪಾಯಿ ದಂಡವನ್ನು ವಿಧಿಸಲಾಗುವುದು ತಿಳಿಯಿರಿ. ನಮಗೆ ತಿಳಿದಿಲ್ಲ ಅಂತ ಹೇಳಿ ಚೆಲ್ತಾ ಇದ್ದಾರೋ ಗೊತ್ತಿಲ್ಲ. ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ ಶಿಫಾರಸಿನಂತೆ ಹಾಗೂ ಉಚ್ಚ ನ್ಯಾಯಾಲಯದ ಆದೇಶದಂತೆ ದಂಡವನ್ನು 25,000ವರೆಗೆ ವಿಧಿಸಬಹುದಾಗುತ್ತೆ. ಎಚ್ಚರ. ಪ್ರಕಟಣೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ. ಈ ಬೋರ್ಡ್ ಏನು ಹಾಕಿದ್ರಲ್ಲ, ನಂತರ ಇಲ್ಲಿ ಯಾರೂ ಪತ್ತೆ ಇಲ್ಲ. ಆದರೆ ಇಲ್ಲಿ ಪತ್ತೆ ಆಗಿದ್ದು ಮಾತ್ರ ಈ ರೀತಿ ಕಸಗಳು ಅಂತ ಹೇಳ್ಬೋದು. ಅಲ್ಲಿ ಮೂಳೆ ಕಡ್ದು ಹಾಕಿದ್ದಾರೆ. ಇಲ್ಲಿ ವೆಜಿಟೇರಿಯನ್ ನಾನ್ ವೆಜಿಟೇರಿಯನ್ ಊಟ ಎರಡೂ ತಿಂದಿದ್ದಾರೆ ಅಂತ ಗೊತ್ತಾಗ್ತದೆ. ನೀವು ನೋಡಿ, ಪಕ್ಕಕ್ಕೆ ಶಾಲೆ ಇದೆ. ಈ ಶಾಲೆ ಆಡಳಿತ ಆದರೂ ಇದಕ್ಕೆ ಹೇಳ್ತಾರಿಲ್ಲ, ಗೊತ್ತಿಲ್ಲ. ನೋಡ್ತಾ ಇದ್ದಾರೆ ಇವಾಗ ಸರ್ಕಾರಿ ಮಾದರಿ ಕೇಂದ್ರ ಶಾಲೆ ಪಂಚ ಕಚೇರಿ ಓಣಿ ಇದು, ಅದರ ದೃಶ್ಯ. ಅದರ ಪಕ್ಕದಲ್ಲೇ ನಾವು ತೋರಿಸ್ತಾ ಇದ್ದೀವಿ ನಿಮಗೆ ಈ ನೋಟ. ಮುಂಚೆ ಗರುಡ ಇದನ್ನ ಒಂದು ಮೂತ್ರಿ ಇತ್ತು, ಇಲ್ಲಿಂದ ಮೇಲೆ ಹತ್ತಿ ಏನೇನೋ ಮಾಡ್ತಾ ಇದ್ರು, ನಿಮಗೆ ತೋರಿಸಿದ್ವಿ. ಅದರ ನಂತರ ಹಂಚಿನ ಮನಿ ಅನ್ನೋ ಝೋನಲ್ ಆಫೀಸರ್ ಬಂದು ಉತ್ತಮವಾಗಿ ಕೆಲಸ ಮಾಡಿದಾರೆ ಅಂತ ಹೇಳಿ ಇದನ್ನ ತೆಗೆದು ಹಾಕಿದ್ದಾರೆ. ಆದ್ರೆ ಈಗ ನಾವು ಕೇಳ್ತಾ ಇರೋದು ಇಷ್ಟೇ, ಸ್ಮಾರ್ಟ್ ಸಿಟಿಯ ಜನರು ಸ್ಮಾರ್ಟ್ ಆಗಲಿದ್ರೆ ಸೊ ಈ smart city number 1, number 2, number 10 ranking ಯಾಕ್ರಿ ಇದು ಪೇಪರ್ನಲ್ಲಿ? ನೀವು ಈಗ ಒಂಥರ ಪ್ರಪಂಚ ಪರ್ಯಟನೆ ಅಂತಾರಲ್ಲ, ಹಾಗೆ ಧಾರವಾಡ ಪರ್ಯಟನೆ ಮಾಡಿದ್ರೆ ಕೂಡ ನಿಮಗೆ ಸಿಗ್ತದೆ. ನಗ್ತೀರಿ ನೀವು ಪೇಪರ್ನಲ್ಲಿ, ಅದೇ ಅಂತಾರಲ್ಲ ರ್ಯಾಂಕ್, ಫಸ್ಟ್ ರ್ಯಾಂಕ್ ಅಂತ ಬಂದಿರ್ತೀರ, ಆದರೆ ಕೆಟ್ಟ ದಡ್ಡಿರ್ತೀರಿ ನೀವು, ಮತ್ತು ರ್ಯಾಂಕ್ ತೊಗೊಂಡು ಏನು ಮಾಡ್ತೀರಾ? ಹಾಗೆ ನೀವು ಸ್ವಚ್ಛ ಇರಲಿಲ್ಲ ಅಂತಂದರೆ ಈ ರೀತಿ ಕಸ ಇರುವಾಗ, ಈ ರೀತಿ ಎಲ್ಲೆಂದರಲ್ಲೇ ಉಚ್ಚೆ ನೀವು ಹೊಯ್ತಾ ಇರುವಾಗ, ಈ ಕಸ ಹಾಕಿರುವಾಗ ಸ್ಮಾರ್ಟ್ ಸಿಟಿ ಹೇಗಾಗತ್ತೆ ಅಂತ ನಾವು ಕೇಳ್ತೀವಿ. ಬನ್ನಿ, ಕೆಲವೊಬ್ಬರ ಒಪಿನಿಯನ್ಗಳನ್ನ ನಾವು ಕೇಳೋಣ ಅಂತ. ನಮಸ್ಕಾರ. ಈಗ ನಮ್ಮ ಜೊತೆಗೆ ಒಂದು ಇಲ್ಲಿ ಸ್ಥಳೀಯರಾದ ರಾಘವೇಂದ್ರ ದೀಪಾಲಿ ಅವರು ಇದ್ದಾರೆ. ಹಾಗೆ ಪ್ರತಿಯೊಂದು ಕಡೆ ಇವರು ನಮ್ಮನ್ನ ಎಚ್ಚರಿಸ್ತಾನೆ ಬಂದಿದ್ದಾರೆ. ಇಲ್ಲಿ ಸಮಸ್ಯೆಗಳಾದಾಗ ನಾವು ಬರ್ತಾನೆ ಇದ್ದೀವಿ. ಈಗ ಸಮಸ್ಯೆಗಳು ಯಾಕೋ ಅವ್ರನ್ನ ಅಥವಾ ಅವ್ರ ಏರಿಯಾನ ಬಿಟ್ಟು ಹೋಗ್ಲಿಕ್ಕೆ ಮನಸ್ಸಿಲ್ಲ ಅಂತ ಅನಿಸ್ತದೆ. ಸರ್, ಈಗ ಎಷ್ಟೊಂದು ಕಸ, ಈಗ ಏನು ಹೇಳ್ತಾರಲ್ಲ, ಒಂದು ಹೋಗಿ ಒಂದು ಬಂತು ಅಂತ ಹೇಳ್ತಾರಲ್ಲ, ಆ ಮೂತ್ರಿ ಹೋಯ್ತು, ಕಸ ಬಂತು.
ಹೌದು ಸರ್.
ಇವಾಗ
ಒಂದಲ್ಲ ಸರ್, ಕಂಟಿನ್ಯೂಸ್ಲಿ 2-3 ಕಡೆ ಪಾಯಿಂಟ್ ಆಗ್ತಾ ಇದೆ. ರಾತ್ರೋರಾತ್ರಿ ಬರ್ತಾರೆ, 11 ಗಂಟೆಗೆ ಬರ್ತಾರೆ, 12 ಗಂಟೆಗೆ ಬರ್ತಾರೆ. ಯಾವಾಗ ಬಂದು ಒಗ್ದು ಹೋಗ್ತಾರೋ ಗೊತ್ತಾಗಿಲ್ಲ. ಗಾಡಿ ಮೇಲೆ ಬಂದು ಒಗ್ದು ಹೋಗ್ಬಿಡ್ತಾರೆ. ಇವಾಗ ನಾವು ಕಾಯ್ಕೊಂಡು ನಿಂದಿರ್ತೀವಿ 10 ಗಂಟೆ 11 ಗಂಟೆ ಮಟ್ಟ ಇಲ್ಲೇ ಬಾಗಿಲಾಗಿ ಕುಂತಿರ್ತೇವೆ, ಯಾರು ಬಂದ್ರೆ ಹಿಡಿಬೇಕಂತೇಳಿ. ಬಟ್ ಗಾಡಿ ಮೇಲೆ ಬರೋದು ಸ್ಪೀಡಾಗಿ ಚಾಲು ಹೋಗ್ಬಿಡೋದು, ಇಲ್ಲ ನಮಗೆ ಜಗಳ ತಕೊಂಡು ನಿಲ್ಲೋದು, ಏ ನಿಮ್ದೇನು ರೋಡ್, ನಾವು ಎಲ್ಲೆಲ್ಲ ಹಾಕ್ತೀವಿ, ಏನು ಮಾಡ್ತೀವಿ, ನೀವು ಯಾರು ಕೇಳೋರು ಅಂತ. ಅದು ಅಷ್ಟೊಂದು ಸತಿ ಆಗೈತಿ.
ಹೇಳ್ತಾರೆ ಹಂಗೆ.
ಹಂಗೆ ಹೇಳ್ತಾರೆ ಸರ್, ನಾವು ಎಲ್ಲರೂ ಹಾಕ್ತೀವಿ, ನೀವು ಯಾರು ಕೇಳೋರು ಅಂತಲೂ ಭಾಳ ಸಲ ಹೇಳಿದಾರೆ ಸರ್ ನಮಗೆ. ಬಟ್ ಸ್ಟಿಲ್ ನಾವು ಅವ್ರ ಜೊತೆ ಆರ್ಗ್ಯುಮೆಂಟ್ ಮಾಡಿ ಕಳಿಸ್ತಿರ್ತೇವೆ. ಈಗ ನೋಡಿ, ಬರೀ ರಾತ್ರಿನೇ ಹಾಕಿ ಹೋಗಿರ್ತಾರೆ ಸರ್ ಇದನ್ನು.
ಇಷ್ಟೊಂದು ಅದೇನೋ ಹೆಣದ ಹಾಸಿಗೆ ಏನೇನೋ ಇದಾವಲ್ಲಿ ಇದಕ್ಕೆ.
ಏನೇ ಬರೀ ಒನ್ ನೈಟ್ ಸರ್ ಇದು. ಬೆಳಗ್ಗೆ ಮಾತ್ರ ನಾವು ಸೂಪರ್ವೈಸರ್ಸಿಗೆ ಫೋನ್ ಮಾಡ್ಬೇಕು, ಬರ್ರಿ ಸರ್ ಬರ್ರಿ ಸರ್, ಇದಂತ ಎತ್ತರಿ ಸರ್ ಅಂತೇಳಿ.
ಹಾಂ,
ಅವ್ರು ಮತ್ತೆ ಅದೇ ಸಮಸ್ಯೆ ಹೇಳ್ತಾರೆ, ನಾವು ಅದು 11ಕ್ಕೆ ಸಂಬಂಧ, ಇದು 9ಕ್ಕೆ ಸಂಬಂಧ, ಆ ಸಂಬಂಧ, ಬರೀ ಅವ್ರ ಮೇಲೆ ಇವ್ರು, ಇವ್ರ ಮೇಲೆ ಅವ್ರು ಹಾಕೊಂಡು ಹೋಗ್ಬಿಡ್ತಾರೆ ಸರ್.
ಸೊ ಜನರಿಗೆ ತಿಳುವಳಿಕೆ ಬರ್ತಾ ಇಲ್ಲ ಅನಿಸ್ತದಲ್ಲ. ಸೊ ಸ್ಮಾರ್ಟ್ ಸಿಟಿ ಹೇಗಾಗುತ್ತೆ ರಾಘವೇಂದ್ರ ಅವರು ನಿಮ್ಮ ಪ್ರಕಾರ?
ಏನು
ಸ್ಮಾರ್ಟ್ ಜನನೇ ಆಗಲಿಲ್ಲ ಅಂದ್ರೆ ಸಿಟಿ ಸ್ಮಾರ್ಟ್ ಹೇಗಾಗುತ್ತೆ?
ಸರ್ ಅವೇರ್ನೆಸ್ ಕ್ರಿಯೇಟ್ ಮಾಡ್ಬೇಕು ಸರ್. ಲೈಕ್ ಏನೋ ಇಲ್ಲಿ ಬೋರ್ಡ್ ಹಾಕಿದ್ರೆ ಅದನ್ನ ಯಾರೋ ವಸೂಲಿ ಮಾಡ್ಬೇಕು ಸರ್. ಅದನ್ನು ಅದ ಪೇನ್ ಅವ್ರಿಗೆ ಹತ್ತಬೇಕದ.
ಖಂಡಿತ ಇವಾಗ ಅವರು
ಯಾರು ಚಲ್ತಾರಲ್ಲ ಇಲ್ಲಿ, ಅವ್ರನ್ನ ಹಿಡಿದವ್ರಿಗೆ ನಾವು ದಂಡ ಹಾಕಿದಾಗ ಅವ್ರಿಗೆ ಆ ಪೇನ್ ಗೊತ್ತಾಗ್ತೈತಿ, ನೆಕ್ಸ್ಟ್ ಟೈಮ್ ಹಾಕಂಗಿಲ್ಲ. ಈಗ ಅವ್ರಿಗೆ ಬಿಂದಾಸ್ ಹಾಕಿ ಹೋಗ್ತಾರೆ ಸರ್ ಅವರು, ಯಾಕಂದ್ರೆ ಅವ್ರಿಗೇನು ಫರಕ್ ಬೀಳಂಗಿಲ್ಲ, ಯಾರು ಕೇಳ್ತಾರೆ ಅವ್ರಿಗೆ.
ಓಕೆ,
ಸೊ ಅದನ್ನ ನೀವು ಇಂಪ್ಲಿಮೆಂಟ್ ಮಾಡ್ರಿ, ಬರೀ ಬೋರ್ಡ್ ಮೇಲೆ ಬೇಡ, ಪ್ರಾಕ್ಟಿಕಲಿ ಇಂಪ್ಲಿಮೆಂಟ್ ಮಾಡ್ರಿ, ಆಗ್ಬೇಕು.
ಪ್ರಾಕ್ಟಿಕಲ್ ಆಗಲಿ ಅಂತ ಹೇಳ್ತೀವಿ.
ಅದನ್ನ ಪ್ರಾಕ್ಟಿಕಲಿ ಮಾಡಿದ್ರೆ ಅದು ನಂಗೆ ಅನ್ಸೋ ಮಟ್ಟಿಗೆ ನಿಲ್ತದೆ ಸರ್ ಇದೆಲ್ಲ.
ಆಮೇಲೆ ವೀಕ್ಷಕರು, ಇನ್ನೊಂದು ಏನಂದ್ರೆ ಇಲ್ಲಿ ಕೆಲವೊಂದು ಚೌಟ್ರಿಗಳಿದಾವೆ, ಅವರಿಗೆ ಪಾಲಿಕೆಯಿಂದ ನೋಟಿಸ್ ಹೋಗ್ಬೇಕಾಗ್ತದೆ ಈ ರೀತಿ ಚೆಲ್ಲಿದ್ರೆ. ಯಾಕಂದ್ರೆ ಅವೇ ಊಟಗಳು ನೋಡ್ರಿ, ಇಲ್ಲಿ ಎಲ್ಲ ಅವೇ ಬಿದ್ದಿರೋದು ನಿಮಗೆ. ಸೊ ಅವ್ರಿಗೆ ಏನಾದರೂ ನೋಟಿಸ್ ಕೊಟ್ಟು ಈ ದಂಡ ಏನಿದೆ ಅಲ್ಲ ಅವ್ರಿಗೆ ಹಾಕ್ಬಿಡ್ಬೇಕು ಅಂತ ಹೇಳ್ತೇನೆ ನಾನು. ಅಂದರೆ ಇಲ್ಲಿ ನಿಜವಾಗ್ಲೂ ಅವಾಗ ಸಿಟಿ ಸ್ಮಾರ್ಟ್ ಆಗ್ಬೋದು ಅಂತ ನನಗನ್ನಿಸ್ತದೆ. ಈಗ ಝೋನಲ್ ಆಫೀಸರು ಇವ್ರನ್ನ ಕಳಿಸಿ ಸ್ವಚ್ಛತೆ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. ಬಟ್ ಇವತ್ತು ಏನೋ ನಾವು ಹೇಳಿದ್ವಿ, ಏನೋ ಮಾಡಿಸಿದ್ರೆ ಅನ್ನಂಗೆ ಆಗ್ಬಾರ್ದು. ಜನರು ಕೂಡ ಎಚ್ಚೆತ್ಕೊಳ್ಳಿಲ್ಲ ಅಂತಂದ್ರೆ ಸಿಟಿ ಸ್ಮಾರ್ಟ್ ಹೆಂಗಾಗತ್ತೆ ವೀಕ್ಷಕರೇ?
ಹಲೋ ಹಲೋ, ಬರ್ರಿಲೇ ಇಲ್ಲಿ. ಹುಚ್ಚು ಒಯ್ಯ ಅಂತ ಯಾರು ಹೇಳಿದ್ರು? ಹಾಂ, ಅಲ್ರಿ, ನೀವು ಒಬ್ಬರು ನಾಗರಿಕರು.
ಸಾರಿ. ಅಲ್ಲ ಸರ್,
ಹಾಂ, ನೀವು ನಾಗರಿಕರು, ನೀವು ಇದು ಸ್ಕೂಲ್ ಹೌದಲ್ಲ ಇದು?
ಹಾಕೋದ್ರಲ್ರಿ. ನೋಡ್ತಿದ್ರಲ್ಲ ವೀಕ್ಷಕರೇ, ಇದು ಸ್ಮಾರ್ಟ್ ಸಿಟಿ ಜನರ ಕೆಲಸ. ನಾವು ಆಗ್ಲೇಯಿಂದ ಕಾದೋದಕ್ಕೆ ಈಗ 4 ಜನ ನಿಮ್ಮ ಎದುರಿಗೆ ಆದರು. ಸರ್
ಸರ್ ಸ್ವಲ್ಪ ನೋಡ್ತೀರಿ ಇಲ್ಲಿ.
ಸರ್ ಧರ್ಮದರ್ಶನ ಆಗಲಿಲ್ಲ ಸರ್. ಸರ್ ಧರ್ಮದರ್ಶನ ಆಗಲಿಲ್ಲ ಸರ್. ಸರ್ ಬನ್ನಿ ಸರ್.
ಓಡೋ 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 ಓಡಲೇ, ಇಲ್ಲಿ ಯಾರು ಹುಚ್ಚಿ ಹೊಯ್ಯಂಗಿಲ್ಲ, ಗರುಡ ಬಂತು ನಿಲ್ಲಂಗಿಲ್ಲ, ಓಡಲೇ ಲೇ ಲೇ ಓಡಲೇ ಲೇ.
ಅಲ್ಲ, ಇದನ್ನ ಹಾಕ್ತಿರಲ್ಲ, ತೆಗಿಯೋದು ಯಾವಾಗಮ್ಮ? ಅಲ್ಲ, ಯಾವಾಗ ಬರ್ತಾರ ಅಂದ್ರೆ, ಯಾಕಂದ್ರೆ ನೀವು ಅಲ್ಲ ಇಲ್ಲಿ ಹಾಕಿದ ತಕ್ಷಣ ಇನ್ನೊಬ್ರು ಎಲ್ಲ ಕಸ ತಂದು ಚೆಲ್ಲಿ ಹೋಗ್ಬಿಡ್ತಾರೆ ಇಲ್ಲಿ. ಅದು ಇಲ್ಲಿ ಅಲ್ಲಿ ಎಷ್ಟೋ ಬೆಟರ್ ಅಲ್ರಿ, ಇಲ್ಲಿ ಕಾಣೋದಕ್ಕಿಂತ ಅಲ್ಲೇ ಇರೋದು ಉತ್ತಮ ಅನಿಸ್ತದೆ ನಮ್ಗೆ. ನೋಡಿದ್ರಲ್ಲ ವೀಕ್ಷಕರೇ, ಈಗ ತಾನೇ ನಿಮ್ಮ ಎದುರಿಗೆ ಇದು ಒಂಥರ ಲೈವ್ ಟೆಸ್ಟಿಂಗ್ ಅಂತ ಹೇಳ್ತಾರಲ್ಲ ಹಂಗೆ ಚರಂಡಿ ಕ್ಲೀನ್ ಮಾಡಿದ್ರು, ಅದನ್ನ ಇಲ್ಲಿ ಡಂಪ್ ಮಾಡಿ ಹೋದ್ರು. ಆಮೇಲೆ ಇದಕ್ಕೆ ವಾರಸ್ದಾರ ಯಾರೋ ಗೊತ್ತಿಲ್ಲ ತಗೊಂಡು ಹೋಗಕ್ಕೆ ಅಂತೇಳಿ ಬರ್ತಾರೆ ಬರ್ತಾರೆ ಅಂತ ಹೋಗ್ಬಿಡ್ತಾರೆ. ಜನ ಏನ್ ಮಾಡ್ತಾರೆ, ಸೊ ಈ ರೀತಿ ಇರೋವಾಗ ಹೆಂಗೂ ಹೊಲಸದ ಅಂತ ಹೇಳಿ ಮತ್ತೆ ತಮ್ಮ ಮನೆ ಹೊಲಸಲ್ಲ ಮತ್ತೆ ಇಲ್ಲಿ ಚೆಲ್ಲಿ ಹೋಗ್ಬಿಡ್ತಾರೆ. ಅದು ಮತ್ತೆ ಆಟೋಮೆಟಿಕಲಿ ಒಂಥರ ಗುಡ್ಡ ಆದಂಗೆ ಆಗ್ಬಿಡ್ತದೆ. ಅಂದ್ರೆ ಇವರಿಗೆ ಅವರಿಗೆ ಟೈಮ್ ಸಿಂಕ್ರನೈಸ್ ಆಗಲಿಲ್ಲ ಅಂತಂದ್ರೆ ಇದು ಸಮಸ್ಯೆ ಸಾಲ್ವ್ ಆಗೋದಿಲ್ಲ. ಯಾಕಂದ್ರೆ ಇಲ್ಲಿ ಸ್ಥಳೀಯರು ತಮ್ಮ ಜಂಜಾಟಗಳ ಮಧ್ಯೆನೇ ಇದನ್ನ ಕ್ಲೀನ್ ಮಾಡ್ಸಾ ಕುತ್ಕೊಂಡ್ರೆ ಕಾರ್ಪೊರೇಷನ್ ಯಾಕೆ ಅಂತ ಕೇಳ್ತಾ ಇದ್ದೀನಿ ನಾನು. ನಮಸ್ಕಾರ ಅಜ್ಜಾರ, ಸ್ವಲ್ಪ ತಿರುಗಿ ಬಿಡ್ರಿ ಈ ಕಡೆ ತಿರುಗಿ. ಅಂದ್ರೆ ನಾ ಲೈವ್ ತಗೋತೀನಿ, ನೀವು ಹುಚ್ಚು ಒಯ್ಯೋದು.
Very smart boy. ಹುಚ್ಚಿ ಹೋಯ್ತೀಯಪ್ಪ ಹೊಯ್ಯಿ.
ಅಜ್ಜರ ಜಿಪ್ ಹಾಕೊಂಡು ಹೋಗ್ರಿಪ್ಪ.
ವೀಕ್ಷಕರು ನೋಡಿದ್ರಲ್ಲ, ಮಂಗಳವಾರ ಪೇಟೆದ ಹಣೆ ಬಾರ ಏನಂತ ಗೊತ್ತಾಯಿತು. ಅಲ್ಲಿ ಒಂದಕ್ಕೆ ಹೊಯ್ಯೋರು ನಮ್ಮ ಕ್ಯಾಮ್ರಾ ನೋಡಿದ ತಕ್ಷಣ ಹಾಗೆ ಜಿಪ್ ಹಾಕೊಳ್ಳಾರ್ದ ಹೋದರು. ಸೊ ಇಲ್ಲಿ ಯಾವ ರೀತಿ ಕಸ ಇದೆ ನೋಡಿ. ಇಲ್ಲಿ ಒಂದು ದೇವಸ್ಥಾನ ಇದೆ, ಪವಿತ್ರ ದೇವಸ್ಥಾನ ಇದೆ. ಸ್ಮಾರ್ಟ್ ಸಿಟಿ ಅಂತ ಹೇಳ್ತಾರೆ. ಮತ್ತೆ ಕೇಳ್ತೀವಿ ನಾವು, ಜನರೇ ಸ್ಮಾರ್ಟ್ ಆಗಲಿಲ್ಲ ಅಂತಂದ್ರೆ ಯಾರು ಏನು ಮಾಡ್ತಾರೆ? ಸಿಟಿ ಹೆಂಗಿರ್ತದೆ? ಜನರಿರೋ ವಾಸಸ್ಥಾನ ಅಲ್ಲ ನಾವು ಇರೋದು. ಜನರಿಗೆ ಬುದ್ಧಿ ಬರಲಿಲ್ಲ ಅಂತಂದ್ರೆ ಮತ್ತೆ ಏನು ಮಾಡ್ತಾರೆ? ರಾತ್ರಿ ರಾತ್ರಿ ಕಸ ಚೆಲ್ಲಿ ಹೋಗ್ತಾರೆ. ನೀವು ನೋಡ್ತಾ ಇದ್ರಿ, ಇಲ್ಲೊಂದು ಬೋರ್ಡ್ ಬರ್ತಿದೆ, ಸ್ವಚ್ಛ ಭಾರತ ಅಭಿಯಾನ ಅಂತ. ಇಲ್ಲಿ ಯಾರೂ ಕಸ ಚೆಲ್ಲಬಾರದು, CCTV camera ಅಳವಡಿಸಿದೆ, ಇಲ್ಲಿ ಕಸ ಚೆಲ್ಲಿದವರ ಮೇಲೆ ಕಠಿಣ ಕ್ರಮ ಕೈಗೊಳ್ಳ. ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ ಇಲ್ಲಿ ಯಾವ CCTV ಇಲ್ಲ ಅಂತೇಳಿ, ಸುಮ್ಮನೆ ಬರೆದಿದ್ದಾರೆ ಅಂತ ಹೇಳಿ. ಹೀಗಾಗಿ CCTV ಇದ್ರೂ ಕೂಡ ಏನು ಪೋಸ್ಟ್ ಕೊಟ್ಟು ಚೆಲ್ಲಿದಾರೋ ಅದು ಗೊತ್ತಿಲ್ಲ ನಮಗೆ. ನೋಡಿ ಇಲ್ಲಿ ನೀವು ನೋಡ್ತಾ ಇದ್ದೀರಾ. ಸೊ ಎಲ್ಲಿವರೆಗೂ ಜನ ಸ್ಮಾರ್ಟ್ ಆಗಲ್ಲ, ಊರು ಸ್ಮಾರ್ಟ್ ಆಗಲ್ಲ ಅಂತ ಹೇಳ್ತೀನಿ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.